Hello guys, welcome to my channel Drag Dragon Guru. ಇವತ್ತು ನಾವು ನಮ್ಮ ಫ್ರೆಂಡ್ ಮನೆಯಲ್ಲಿ ಪಾಸ್ತಾ ಮಾಡ್ತಾಯಿದ್ದೀವಿ. ಇವತ್ತು ನಮ್ಮ ಫ್ರೆಂಡ್ ಮನೆಯಲ್ಲಿ ಏನೇನು ಪಾಸ್ತಾ ಮಾಡ್ತೀವಿ, ಯಾವ ಥರ ಫನ್ನಿ ಗೇಮ್ಸ್ ಆಡ್ತೀವಿ ಅಂತ ನೋಡೋಣ ಬನ್ನಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಒತ್ತಿ. ಬನ್ನಿ ಫ್ರೆಂಡ್ಸ್.
ಗೈಸ್, ಇವಾಗ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಬರೀ ಪಾಸ್ತಾ ರೆಡಿ ಮಾಡೋದಷ್ಟೇ. ನೋಡಿ, ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇವನು ರೆಡಿ ಮಾಡ್ತಾವನೆಲ್ಲ ಇವಾಗ. ಬಾಣಲಿಯಲ್ಲಿ
ಬಾಣ್ಲಿಯಾಗ ಎಣ್ಣೆ ಹಾಕಿದ್ದೀವಿ. ಇಲ್ಲಿ
ತರಕಾರಿ ಹಚ್ಚಿದ್ದೀವಿ. ಆಮೇಲೆ ಅದು ತೆಗಿಯೋದು.
ಪಾಸ್ತಾನು ರೆಡಿ ಆಗಿದೆ.
ಪಾಸ್ತಾನು ರೆಡಿ ಆಗೈತಿ ಇವಾಗ. ಬನ್ನಿ ಗೈಸ್, ಇವಾಗ ರೆಡಿ ಮಾಡ್ಕೊಳ್ಳೋಣ. ಮಸಾಲ ಹುರ್ಕೊಳ್ಳೋಣ ಬನ್ನಿ ಗೈಸ್. ನೀವು ಒಂದು ಸ್ವಲ್ಪ ಇದು ಮಸಾಲ ಇದು ಮಾಡ್ಕೋಬೇಕಾದ್ರೆ ಎಣ್ಣೆ ಒಂದು ಸ್ವಲ್ಪ ಇದು ಹಾಕ್ಬಿಟ್ಟು ಹೈ ಫ್ಲೇಮಲ್ಲಿ ಉರಿ ಇಟ್ಕೊಳ್ಳಿ. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಫಸ್ಟ್ ಹಾಕ್ಕೊಳ್ಳಿ. ನೋಡಿ, ಹಾಕ್ಕೊತಾ ಇದ್ದೀವಿ ಇವಾಗ. ಫಸ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು. ಅದಾದಮೇಲೆ ನೆಕ್ಸ್ಟು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಅದನ್ನು, ಎಣ್ಣೆ ಮತ್ತು ಅದೆಲ್ಲ. ಆಮೇಲೆ ನೀವು ಹಚ್ಚಿಟ್ಕೊಂತಹ ಕ್ಯಾಪ್ಸಿಕಮ್ ಏನಿದೆ ಅದನ್ನು ಹಾಕ್ಕೊಳ್ಳಿ. ಅದನ್ನು ಹಾಕ್ತಾ ಇದ್ದಾನೆ ಇವಾಗ. ಫ್ರೈ ಮಾಡ್ಕೊಳ್ಳಿ ಅದನ್ನು ಒಂದು ಸ್ವಲ್ಪ ಇವಾಗ. ಅದಾದ ನಂತರ ಒಂದು ಸ್ವಲ್ಪ ಫ್ಲೇಮು ಕಮ್ಮಿ ಇಟ್ಕೊಳ್ಳಿ ಗಾಯ್ಸ್. ಸ್ವಲ್ಪ ನೀಟಾಗಿ ಫ್ರೈ ಆಗಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಕಮ್ಮಿ ಇಟ್ಕೊಳ್ಳಿ. ತದನಂತರದಲ್ಲಿ ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಇದ್ದಾವೆ. ಈರುಳ್ಳಿನ ಇವಾಗ ಹಾಕ್ತಾನೆ ನೋಡಿ. ಒಂದು ಸ್ವಲ್ಪ ಫ್ರೈ ಆದಮೇಲೆ ಫ್ರೈ ಮಾಡ್ತಾ ಇದ್ದಾನೆ ಇವಾಗ. ಗೈಸ್, ಇವಾಗ ಈರುಳ್ಳಿ ಹಾಕ್ತಾ ಇದ್ದಾನೆ. ನಾವು ನಾರ್ಮಲಾಗಿ ಕಟ್ ಮಾಡಿದ್ದೀವಿ. ನಾರ್ಮಲಾಗಿ, ಅಷ್ಟೊಂದೇನು ಸಣ್ಣ ಕಟ್ ಮಾಡಿಲ್ಲ, ನಾರ್ಮಲಾಗಿ ಕಟ್ ಮಾಡಿದ್ದೀವಿ. ಹಾಕ್ತಾ ಇದ್ದಾನೆ ನೋಡಿ ಗೈಸ್. ಹಾಕಿದ್ಮೇಲೆ ಒಂದು ಸ್ವಲ್ಪ ಫ್ಲೇಮು ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ಕಲರ್ ಬ್ರೌನ್ ಟೈಪ್ ಬರೋದಂತ ಫ್ರೈ ಮಾಡ್ಕೊಳ್ಳಿ.
ಇನ್ನೊಂದ್ಸತಿ. ಇದು ಕಲರ್ ಏನಿದೆ ಗೈಸ್, ಅದು ಬ್ರೌನ್ ಕಲರ್ ಬರೋವರೆಗೂ, ಒಂದು ಸ್ವಲ್ಪ ಕಾಫಿ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಂತೆ. ಫ್ರೈ ಮಾಡ್ತಾನೆ ಗೈಸ್. ಗೈಸ್, ಇವಾಗ ಉಪ್ಪು ತಗೊಂಡ ಒಂದು ಸ್ವಲ್ಪ 1 ಟೇಬಲ್ ಸ್ಪೂನ್ ಉಪ್ಪು ಹಾಕಿ. ನಮ್ಮದು ಚಿಕ್ಕ ಸ್ಪೂನ್, ಅದಕ್ಕೆ 1.5 ಟೇಬಲ್ ಸ್ಪೂನ್ ಹಾಕಿದ್ದೀವಿ. ನಿಮ್ದೇನಾದರೂ ದೊಡ್ಡ ಸ್ಪೂನ್ ಇದ್ದರೆ 1 ಟೇಬಲ್ ಸ್ಪೂನ್ ಹಾಕಿ. ಆಮೇಲೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ಲೈಟ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ ಗೈಸ್. ನೀಟಾಗಿ ಅವಾಗ ಫ್ರೈ ಆಗಿರುತ್ತಲ್ಲ. ಸ್ಟಾರ್ಟ್ ಮಾಡಿ.
ಇವಾಗ ನಮ್ಮ ಏನು ಮಸಾಲ ರೆಡಿ ಮಾಡ್ಕೊಂಡಿದ್ವಿ ನಾವು.
ಇದು ನಮ್ಮದು ಸೀಕ್ರೆಟ್ ಮಸಾಲ ಗೈಸ್.
ಸೀಕ್ರೆಟ್ ಮಸಾಲಾನ ನೀವು ಮಾಡ್ಕೊಂಡು ಹಾಕ್ಕೊತಿದ್ದೀವಿ.
ನೀಟಾಗಿ ಅದನ್ನು ರುಬ್ಬಿಟ್ಟು ಮಾಡ್ಕೊಂಡು ಹಾಕೊಂಡಿರೋದು. ಅದ್ರದ್ದೆಲ್ಲ ಡೀಟೇಲ್ಸ್ ಇವಾಗ ಹೇಳ್ತಾನೆ ನೋಡಿ ಗೈಸ್. ಮಸಾಲದು ಸೀಕ್ರೆಟ್ ಮಸಾಲ ಅಂದರೆ ನಿಮ್ಗೆ ಗೊತ್ತಾಗಬೇಕಲ್ಲ ಪಾಸ್ತಾ ಮಾಡೋರಿಗೆ, ಅದಕ್ಕೆ ಹೇಳ್ತಾನೆ ನೋಡಿ ಗೈಸ್.
ಏನಿಲ್ಲ ಫ್ರೆಂಡ್ಸ್, ಟೊಮೊಟೊ ಸಾಸು ಮತ್ತು ಏನು ಇದಕ್ಕೇನೇನು ನೀವು ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತೀರಲ್ಲ, ಗರಂ ಮಸಾಲ, ಜೀರಾ ಪೌಡರು ಎಲ್ಲ ಹಾಕ್ಬಿಟ್ಟು ಟೊಮೊಟೊ ಸಾಸನ್ನ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಏನು ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಇದ್ರ ಮಸಾಲ ರೆಡಿ ಆಗಿಬಿಡುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನಮ್ಮ ಫ್ರೆಂಡ್ಸ್ಗೆ ಎಲ್ಲ ಗೊತ್ತು, ಒಂದೊಂದ್ಸಲಿ ತಿಂದಿರ್ತಾರೆ ನೋಡಿ. ಇವಾಗ
ಗೈಸ್ ಇವಾಗ ಫ್ರೈ ಮಾಡ್ತಾವನೆ ಮಸಾಲೆ, ನೀಟಾಗಿ ಬೆಳಿಬೇಕು ಅವಾಗ. ಇವಾಗ
ಎಲ್ಲ ಕಡೆ ಕುದ್ದಿ ಮತ್ತು ಅದು ಒಂಥರ ಏನು,
ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿಲ್ಲ ಅಂದ್ರೂ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಆವಾಗ ಟೇಸ್ಟ್ ಬರುತ್ತೆ ಬಾಯಿಗೆ. ಇವಾಗ ಜ್ಯೂಸಿ ಫ್ಲೇವರಲ್ಲಿ ಸಿಗುತ್ತೆ. ಬೆಳ್ಳುಳ್ಳಿನ ಕಟ್ ಮಾಡಿಬಿಟ್ಟು ಹಾಕಿ, ಅಕಸ್ಮಾತ್ ನಿಮ್ಮ ಹತ್ರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಲ್ಲ ಅಂದರೆ. ನೀಟಾಗಿ ಕುದೀತಾ ಇದೆ ಗೈಸ್.
ನೋಡಿ
ಇವಾಗ ಫ್ರೈ ಮಾಡ್ತವನೆ
ನೋಡಿ ಹೆಂಗೆ ಬಂತಂದರೆ ಮಸ್ತಾಗಿ ಕಾಣಿಸ್ತಿದೆ. ಕ್ಯಾಪ್ಸಿಕಮ್ಮು, ಈರುಳ್ಳಿ ಏನಿಲ್ಲ, ಸಿಂಪಲಾಗಿ ಕ್ಯಾಪ್ಸಿಕಮ್ಮು ಈರುಳ್ಳಿ ಸಾಕು, ಏನು ಎಕ್ಸ್ಟ್ರಾ ತರಕಾರಿನೇ ಬೇಡ. ಮಾಡ್ಕೊಂಡು ತಿಂತಾಯಿದ್ರೆ
ಗೈಸ್. ಇವಾಗ ನೋಡಿ, ಸ್ವಲ್ಪ ಟೇಸ್ಟ್ ಮಾಡಕ್ಕೆ ಕೊಡ್ತಾ ಇದ್ದಾನೆ ನಮ್ಮ ತಮ್ಮನಿಗೆ.
ನೋಡ ಹೆಂಗೈತೆ.
ಮಸ್ತಾಗೈತೆ ಗೈಸ್,
ಗೈಸ್ ಇನ್ನೊಂದ್ಸತಿ ಟೇಸ್ಟ್ ಮಾಡಕ್ಕೆ ಕೊಡ್ತಾ ಇದ್ದಾನೆ ನಮ್ಮ ತಮ್ಮನಿಗೆ, ಯಾಕಂದರೆ ಒಂದು ಸ್ವಲ್ಪ ಒಂದು ಮಸಾಲೆ ಮಿಸ್ ಆಗಿತ್ತು, ಆ ಮಸಾಲೆ ಇವಾಗ ಹಾಕಿದ್ದೀವಿ.
ಮಸ್ತಾಗೈತೆ ಗೈಸ್.
ನಮ್ಮ ಸೀಕ್ರೆಟ್ ಮಸಾಲ ನೋಡಿದ್ರಲ್ಲ ಗೈಸ್, ನೀವು ಪಾಸ್ತಾ ಮಾಡಂಗಿದ್ರೆ ಈ ಥರ ಮಾಡಬೇಕು. ಇನ್ನೂ ಐತೆ ವಿಡಿಯೋ ಕಂಟಿನ್ಯೂ ಆಗ್ತಾಯಿದೆ. ದಯವಿಟ್ಟು ಇವಾಗ ಯಾರಿಗೆ ವಿಡಿಯೋ ಇಷ್ಟ ಆಗೈತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರು ತಿಳ್ಸೋಂಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಇವಾಗ ಎಲ್ಲ ಫ್ರೈ ಮಾಡ್ತವನೆ, ಆಗೈತೆಲ್ಲ ನೀಟಾಗಿ ಕಾಣಿಸ್ತಾ ಇದೆಯಲ್ಲ ಗೈಸ್. ಇವಾಗ ನಮ್ಮ ಪಾಸ್ತಾ ಅವಾಗ ಕುದಿಸಿಟ್ಟಿದ್ವಲ್ಲ ಗೈಸ್, ಆ ಪಾಸ್ತಾನ ಇವಾಗ ಹಾಕ್ತಾ ಇದ್ದೀವಿ.
ಗೈಸ್, ಇವಾಗ ಪಾಸ್ ಆಗ್ತಾವನೆ ನೋಡಿ, ನೀವೇ ನೋಡ್ತಾ ಇದ್ದೀರಾ. ಆಹಾ, ಮಸ್ತಾಗಿರುತ್ತೆ ಗೈಸ್ ತಿಂದರೆ ಮಾತ್ರ. ನಮ್ಮ ಹುಡುಗ ಮಾಡಿರೋದು. ಪ್ರತಿ ನಾವು ವಾರಕ್ಕೊಂದ್ಸತಿ, 2 ವಾರಕ್ಕೊಂದ್ಸತಿ ಕರೀತಾ ಇರ್ತಾನೆ, ಹೋಗ್ತಿರ್ತೀವಿ. ಆವಾಗೆಲ್ಲ ವೀಡಿಯೋ ಮಾಡೋಕೆ ಆಗ್ತಿರ್ಲಿಲ್ಲ. ಇವತ್ತು ಮಾಡಿದ್ದೀನಿ ನೋಡಿ ಗೈಸ್. ಎಲ್ಲ ಕಲಿಸ್ತಾ ಇದ್ದಾನೆ. ಗೈಸ್, ನಿಮ್ಗೇನಾದರೂ ಹೆಚ್ಚು ಉಪ್ಪು, ಹುಳಿ, ಖಾರ ಏನಾದರೂ ಆಗಿಲ್ಲ ಅಂದರೆ ನೀವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು ಗೈಸ್, ಓಕೆನಾ?
ನೋಡಿ ಫ್ರೆಂಡ್ಸ್, ಹೆಂಗೆ ಕಾಣಿಸ್ತಿದೆ. ತಿಂದರೆ ಅಂತೂ ಸ್ವರ್ಗ. ನೆಕ್ಸ್ಟು ನಿಮಗೆ ನೆಕ್ಸ್ಟ್ ಒಂದು ವೀಡಿಯೋ ಬರುತ್ತೆ ಗಾಳಿಪಟ ಆರಿಸೋದು, ಅದನ್ನು ನೋಡಿ. ಗಾಳಿಪಟ ಹಾಕ್ಬೇಕಾದ್ರೆ ನಮ್ಮ ಹುಡುಗರು ಹುಚ್ಚರಾಗ್ಬಿಡ್ತಾರೆ.
ಕಲಿಸ್ತಾ ಇದ್ದಾನೆ ನೋಡಿ ಗೈಸ್.
ಹೆಂಗಾಯ್ತು ನೋಡಿ.
ಗೈಸ್, ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ, ಅದಕ್ಕೆ ನಮ್ಮ ಹುಡುಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದಾನೆ. ಗೈಸ್, ಇನ್ನೊಂದು ಹೇಳ್ಬೇಕಂದ್ರೆ ನಿಮ್ಮ ಮನೇಲಿ ಏನಾದರೂ ಕೆಚಪ್ಪು ಅಥವಾ ಏನಾದರೂ ಇದ್ದಿಲ್ಲ ಅಂದರೆ ಒಂದು ಸ್ವಲ್ಪ ನೀವು ಸಕ್ಕರೆ ಅಥವಾ ಬೆಲ್ಲ ಯಾವುದಾದ್ರೂ ಆ್ಯಡ್ ಮಾಡ್ಕೊಳ್ಳಿ ಗೈಸ್. ಟೇಸ್ಟ್ ಮಾತ್ರ ಮಸ್ತಾಗಿರುತ್ತೆ. ಇವಾಗ ನಮ್ಮ ಹುಡುಗ ಸಕ್ಕರೆ ಆ್ಯಡ್ ಮಾಡ್ತಾ ಇದ್ದಾನೆ ಸ್ವಲ್ಪ. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಒಂದು ಹಾಫ್ ಸ್ಪೂನಷ್ಟು, ನಿಮ್ಮ ಕಾಲು ಭಾಗ ಸ್ಪೂನ್ ಅಷ್ಟಾದರೂ ನೀವು ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೇಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅವಾಗ.
ಬೆಲ್ಲಕ್ಕಿಂತ ಸಕ್ಕರೆ ಹಾಕಿದ್ರೆ ಒಳ್ಳೇದು.
ಗೈಸ್, ಇವಾಗ ನೋಡ್ಬೋದು ಎಲ್ಲ ನೀಟಾಗಿ ಬೆಂದಿದೆ. ಇವಾಗ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಉದುರ್ಸಿದ್ರೆ ಮಾತ್ರ ಸ್ವರ್ಗ. ಕಲಿಸ್ತಾ ಇದ್ದಾನೆ ಗೈಸ್ ನೀಟಾಗಿ. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ತೀವಿ ನೋಡಿ.
Hi guys.
ಅದಕ್ಕೇನಾದರೂ ನಿಂಬೆಹಣ್ಣು ಬೇಕಪ್ಪ. ಗೈಸ್, ಇವಾಗ ಸರ್ವ್ ಮಾಡ್ತಾನೆ ಪ್ಲೇಟ್ಗೆ ನೋಡಿ. ಆಹಾ, ಎಲ್ಲರೂ ಬಂದ್ರಪ್ಪ. ಚಂದು. ಗೈಸ್, ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆ ಏನಾದರೂ ತಿಳ್ಸಂಗಿತ್ತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you guys. ಎಲ್ಲರೂ thank you ಅಂತ ಹೇಳ್ರಪ್ಪ.
Thank Guys.
Thank you guys. Thank you guys.
Thank you for watching video. Bye guys, bye.